ಬಿಳಿ ಕುರಿಯ ಬಣ್ಣಿನ್ಯಾಕಿ ನನ್ ಹುಡುಗಿ, ಕರಿ ಕುರಿಯ ಕಣ್ಣಿನ್ಯಾಕಿ ನನ್ ಹುಡುಗಿ, ಮುಸ್ಕ ಕುರಿ ಮೂಗಿನ್ಯಾಕಿ ನಾಜೂಕಿ.
ರೀ.
ಎಷ್ಟೊತ್ತು ಮಾಡಿದ್ ಬರೋದು?
ಅಯ್ಯ, ಮನ್ಯಾಗಿನ ದಗದೆಲ್ಲ ಮುಗಿಬೇಕಾ ಬೇಡ? ಎಷ್ಟೊತ್ತಂತಂದ್ರ ಅಲ್ರಿ, ನಿಮ್ಗೆ ಉಂಡ್ ಕಾರ್ ಹೋಗಂದ್ರ ಹಂಗ ಬಂದ ಬಿಟ್ರಲ್ಲ.
ಮತ್ತೆ ಇಲ್ಲಿ ಕುರಿ ಕಡೆ ನಮ್ದು ಹೊಟ್ಟಿ ನೋಡಿದ್ರೆ ಕುರಿ ಯಾರು ನೋಡವ್ರ?
ಅದೇ ರೀ, ನಾ ಹೇಳಿದ್ದೆ ಎಲ್ಲ ಹಚ್ಚಿಟ್ಟನಿ, ಅಡಿನ ಹಚ್ಚಿಟ್ಟನಿ, ನೀವು ಹಂಗ ಬಂದ ಬಿಟ್ರಿಪ್ಪ.
ಓ, ಕುರಿ ಆ ಕಡೆ ಹೊಂಟ್ರು ನೋಡ್ಗ, ಬಾ ಬಾ ಬಾ.
ಅಯ್ಯ, ಆ ಕಡೆ ಹೊಂಟು ನೋಡ್ರಿ.
ನಡಿ, ನೀ ಆ ದಂಡಿ ನಿಂದ್ರು.
ಹಾ.
ನಾ ಈ ದಂಡಿ ನಿಂದಿರ್ತನ.
ಆತಾತ್ರಿ. ರೀ.
ಹಾ.
ನಾ ಹೆಂಗ್ ಕಾಣ್ಸತ್ತೇನ್ರಿ ಇವತ್ತ?
ಅಯ್ಯೋ, ಇವತ್ತ ಮಣ್ಣಗಂಡ್ ಮಣ್ಣಗಂಡ್ ಜಬರ್ದಸ್ತ್ ಕಾಣತ್ತಿ ನೋಡ.
ಹ್ಞೂ. ಖರೆ ಹೇಳ್ರಿ ನೀವು, ಮತ್ತೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ನನ್ನ ಮುಂದೆ.
ಈ ಸುಳ್ಳಲ್ಲ, ನಿನ್ನ ನೋಡಿದ್ರ ಆ ಒಣಕಿ ಒಬ್ಬವನು ನೋಡ್ದಂಗ ಕಾಣತ್ತ ನೋಡ.
ಹಂಗಿದ್ರ ಒನ್ಕಿ ತೊಗೊಂಬರ್ಲೇನ?
ಯಪ್ಪ, ಹಂಗ ಮಾಡಿ ಮತ್ತ.
ನಾ ಏನ್ ತೊಗೊಂಬರಂಗಿಲ್ಲ ತಗೋರಿ.
ಕುರುಗಾರ ಏನಂತಂದ್ರ ಎದಕ್ಕೂ ಕಮ್ಮಿಲ್ಲ ಅನ್ನೋದು ನೀ ತೋರಿಸಿ ಕೊಟ್ರಿ ನೋಡ.
ಹ್ಞೂ. ಹಂಗ್ಯಾಕಂತೀರಿ ನೀವು? ನಾವು ಎದ್ರಾಗ ಕಮ್ಮದ ಹೇಳ್ರಿ. ನೋಡ್ರಿ, ನಮ್ಮಷ್ಟೇನು ದುಡಿತಾರೇನು ಪ್ಯಾಟ್ಯಾರ? ಅವ್ರು ಬರೀ ಲಿಪ್ಟಿಕ ಗಿಪ್ಟಿಕ ಹಚ್ಕೊಂಡ್ ಸಿಟಿ ಒಳಗೆ ಅಡ್ಡಾಡ್ದಟ್ಟ ರೀ.
ಹೌದು.
ನಮ್ ನೋಡ್ರಿ, ನಮ್ಮ ತಾಕತ್ತ, ನಮ್ಮ ಅಡಿಗೆ ಗಮ್ಮತ್ ಅವ್ರಿಗೇನು ಗೊತ್ತೈತ್ರಿ?
ಅವ್ರಿಗೇನು ಗೊತ್ತಿರ್ತೈತಿ?
ಹ್ಞೂ.
ಏ, ಇವತ್ತು ನಿನ್ನ ನೋಡಿದ್ರೆ ನನಗೊಂದು ಹಾಡು ನೆನಪಾಲತೈತಿ.
ಹಾಂ. ಹ್ಞೂ. ಅಯ್ಯ, ಇದೇನ್ರಿ ನೀವು ಕುರಿ ಕಾಯಿ ಬಿಟ್ಕರ ಯಾವಾಗ ಹಾಡ ಬರ್ಯಾಕಲ್ತ್ರಿ? ಮತ್ತೆ ಹಾಡಕ್ಕೆ ಯಾವಾಗ ಕಲ್ತೀರಿ ನೀವು?
ಏನಂದಿ? ಕುರುಗಾರ ಏನು ಹಾಡ ಹಾಡೋಲ್ತ ಮಾಡಿ ಏನಿ? ಏನ ಹಾಡ ಬರ್ಯಾಂಗ್ಲತ್ ಮಾಡಿವ? ಕಾಳಿದಾಸರ ಹೆಸರು ಕೇಳಿಲ್ಲ? ಅವರು ಕವಿರತ್ನ ಕಾಳಿದಾಸರ ಆದ್ರ ಎಂತಿಂತ ಕೀರ್ತನೆ ಬರೆದ್ರ, ಹಾಡ ಬರೆದ್ರ. ಮತ್ತು ಈ ನಮ್ಮ ಭಕ್ತ ಕನಕದಾಸರು ಎಂತಿಂತ ಕೀರ್ತನೆ ಬರೆದ್ರ, ಸಾಹಿತ್ಯಗಳು ಬರೆದ್ರ. ಅಂತ ಮಹಾನ್ ಕವಿಗಳು ಇಡೀ ವಿಶ್ವಕ್ಕೆ ಹೆಸರಾದ್ರ. ಮತ್ತ ನಾ ದೇವ್ರ ಬೀರಪ್ಪ ಮುತ್ಯ ನಮ್ಮ ನಾಲಿಗ್ಯಾಗ ಅಂತ ಶಕ್ತಿ ಬರೆದು ಕಳ್ಸ್ಯಾನ.
ಹೌದಾ? ಹಂಗಿದ್ರೆ ಹಾಡ್ ನೋಡ್ರಿ.
ಹಂಗಾದ್ರೆ ಹಾಡ್ಲೆ?
ಹ್ಞೂ ರೀ, ಹಾಡ್ರಿ, ನಾನು ಕೇಳಿಸ್ಕೊತೀನಿ.
ಗುಂಡನ ಮಾರಿ ಹೆಂಡತಿ ನೀನು ಮನಗಂಡ, ನಾವು ಇಬ್ಬರು ಸೇರಿ ಕಾಯಲು ಬಾರ ಕುರಿ ಹಿಂಡು. ಗಂಡಗಬರು ಗಂಡ ಇರ್ಬೇಕು ನನ್ನಂಗ, ಗಂಡಗಬರು ಗಂಡ ಇರ್ಬೇಕು ನನ್ನಂಗ, ಗಂಡುಳಗರ್ತಿ ಹೆಂಡತಿ ಇರಬೇಕು ನಿನ್ನಂಗ ನಿನ್ನಂಗ.
ಗಂಡಗ ಬರು ಗಂಡ ನೀನು ಮನಗಂಡ, ಗಂಡಗ ಬರು ಗಂಡ ನೀನು ಮನಗಂಡ, ನಾವು ಇಬ್ಬರು ಸೇರಿ ಕಾಯಿನ ಬಾರ ಕುರಿ ಹಿಂಡ. ರೀ, ಹಾಡುದ್ರಾಗ ಹೊತ್ತಾಗತೈತ್ರಿ, ಬರ್ರಿ ನೋಡ್ರಿ ಅಲ್ಲಿ ಕುರಿ ನೋಡುನ. ಮತ್ತ ಅಡ್ಗೆ ಕಟ್ಕೊಂಡ್ ಬಂದಿನಿ, ಊಟ ಆತಿ ಉಂತೀರಿಲ್ಲ?
ಏ ಹೌದ್ ಹೌದ, ನೀನು ಕುರಿ ಕಡೆ ನಿಂದಿರುವ, ನಾ ಹೋಗಿ ನೀರ್ ತಗೊಂಬರ್ತೇನ.
ಆಯ್ತಾಯ್ತ್ರಿ, ಬರ್ರಿ.
ಇಬ್ಬರು ಕೂಡಿ ಊಟ ಮಾಡೋಣಂತ.
ಹಾ, ಆಯ್ತಾಯ್ತು ಬರ್ರಿ.
ಹಾ, ಕುಡಿ ಮುಂದೆ ನಿಂದ್ರ ಹೋಗ್ನಿ.
ಹಾ, ಆಯ್ತ್ರಿ ಆಯ್ತ್ರಿ, ಬರ್ರಿ ಲಗುಟ್ನ ಬರ್ರಿ ನೀವು.
ಹಾ, ನೀರ್ ತಗೊಂಬರ್ತೇನ.
ಹಾ. ಓಕಮ್ಮ ಓಕ. ಹ್ಞೂ. ಓಕ ಓಕ ಓಕು. ಶಟ್ಕೊಂಡೆ ಶಟ್ಕೊಂಡೆ ನನ್ನ ಮೇಲೆ. ಹ್ಞೂ, ಓಕು. ಇಲ್ಲ ಇಲ್ಲ, ದಡ್ಡಿ ಹೋಗೋಣ ನಾವು. ಹ್ಞೂ, ಶಾನೆ.
ಯಾರಿಕಿ ಬೆಳ್ಳನ ಬೆಳ್ಳಕ್ಕಿ ಎಂದು ನನ್ನ ಕಣ್ಣಿಗೆ ಬಿದ್ದಿಲ್ಲಿಕ್ಕಿ? ಚಿಕ್ಕಿ ಹಂಗ ಮಿರಿ ಮಿರಿ ಮಿಂಚಾಕತ್ತಾಳ, ರಾಜನ ಮಗಳ ಗತ್ಯಾರ ಕಾಣಕತ್ತಾಳ. ಕರೆ ಅಡವ್ಯಾಗ ಯಾಕೆ ಕುರಿ ಕಾಯ್ಲಾಕತ್ತಾಳ? ಯಾರಿರ್ಬೇಕಿಕ್ಕಿ?
ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಆಕೂಸು ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡೆ ನೀನು? ಆತು, ಕರ್ಕೊಂಡು ಹೋಗ್ತಾನಂತ ಹೇಳಿದ್ನಿಲ್ಲ, ಬಾ. ಓನಮ್ಮ ಓಕಪ್ಪಜಿ. ಹಾಂ, ಅಕ್ಕ. ಹ್ಞೂ, ಶಾನೆ ಮರಿತೀನಿ, ಶಾನೆ ಮರಿ, ಶಾನೆ ಮರಿ, ಶಾನೆ ಮರಿ. ಹೋಗು ನೀನು, ಹಾಗೆ ನಿನ್ನೆ ಬಾ. ಹ್ಞೂ, ಓಕಪ್ಪಾಜಿ, ಹೌದು.
ಬಾಲು, ಏ ಬಾಲು.
ಓರ್ ಸಾವ್ಕಾರ, ಏನ ಸಾವ್ಕಾರ, ಏನಾತ್ರಿ? ಏನು ಸಾವ್ಕಾರ?
ಅಲ್ಲೇ ಒಂದು ಸ್ವಲ್ಪ ಒದರಿದ್ರೆ ನೀ ಕಿವಿದು ಕೇಳ್ತಾವಿಲ್ಲ? ಬಾಯ್ ಅಲ್ಲಿದು.
ಏನ್ರಿ?
ಇಲ್ಲಿ ಮುಂದೆ ಅಲ್ಲಿ ನಮ್ಮ ತಳಗ ಹಳ್ಳದ ದಂಡಿಗೆ.
ಅಂತ ಹಳ ತ್ವಾಟ್ರಿ.
ಹಾಂ.
ಹ್ಞೂ.
ರೋಡ್ ಮ್ಯಾಗ.
ಹ್ಞೂ ರೀ.
ಅಲ್ಲಿ ಕುರಿ ಮೇಸಲಾತಿಲ್ಲ, ಯಾರವರು?
ಓ, ಅವ್ರ ನಮ್ಮ ಟಪ್.
ಸೊಕ ಸೊಕ ಸೊಕ, ಯಾರವರು?
ಅವ್ರ ನಮ್ಮ ಟಪ್ರ್ಯಾ ರೀ, ಟಪ್ರ್ಯಾನ್ ಏತ್ರಿ ಆಕೆ.
ಟಪ್ರ್ಯಾನ?
ಹ್ಞೂ ರೀ.
ಅಲ್ಲೋ, ಆಕಿನ್ನ ಎಂದೂ ನೋಡಿಲ್ಲ. ಟಪ್ರ್ಯಾನ ಹೆಂಡ್ತ್ಯಾ?
ಹ್ಞೂ, ಟಪ್ರ್ಯಾನ್ ಏತ್ರಿ ಆಕೆ.
ಎಲ್ಲಿರ್ತಾಳಾಕಿ?
ಅಲ್ಲೇ ಕುರಿಯಾಗ ಇರ್ತಾಳ್ರಿ.
ಊರಾಗ ನಾವು ಒಮ್ಮೆ ನೋಡಿಲ್ಲ ಆಕಿನ.
ಊರಾಗ ಬರಂಗ ಇಲ್ರಿ ಆಕೆ.
ಹಾಂ.
ಒಟ್ಟ ಕುರಿಯಾಗ ಇರ್ತಾಳ.
ಒಟ್ಟು ಊರಾಗ ಹೋಗಂಗ ಇಲ್ಲ?
ಹೋಗಂಗಿಲ್ಲ, ಒಟ್ಟ ಹೋಗಂಗಿಲ್ಲ. ಯಾಕ್ರಿ ಸಾವ್ಕಾರ, ಆಕೆ ನೋಡಿ ಭಾಳ ಕೇಳಾಕತ್ತೀರಿ? ಏನ್ರ ಹೊಲ್ದಾಗ ದಾಲ್ದಿದ್ ಮಾಡ್ಯಾಳನ್ರಿ ಮತ್ತೆ?
ಏ, ಹಂಗೇನಿಲ್ಲ.
ಹ್ಞೂ.
ಅಂದ್ರೆ ಒಂದು ಸ್ವಲ್ಪ
ಹ್ಞೂ ಹ್ಞೂ
ಅಂದ್ರೆ ನಿನಗೆ ಕುಣ್ದಾರನ ಅವರು?
ಯಾ ಕೂಣದಾರ್ಲ, ಅವನು ಟಪ್ರ್ಯಾ ಕೂಣದಾನ, ಟಪ್ರ್ಯಾ ನೀತ್ ಕೂಣದಾಳ, ಏ ಇಬ್ರು ಕೂಣದಾರ್ರಿ.
ಆಕಿ ಟಪ್ರೇನಿ ಅಂತ ಹೆಂಗದಾಳು?
ಟಪ್ರ ನೀತ್ರಿ ಭಾಳ ಬಿಡ್ಸ್ರಿ ಹೆಣ್ಮಗಳು. ಒಟ್ಟ ಕುರಿ ಮೇವು ತರೋದೇನು, ಕುರಿ ಬಿಡೋದೇನು, ಒಟ್ಟ ಟಪ್ರ್ಯಾಗ ಹಾಕಿ ಸಿಗ್ಬೇಕಾರ ಅವ್ನು ಏಳೇಳು ಜನ್ಮದ ಪುಣ್ಯ ಮಾಡ್ಯಾನ ಸಾವ್ಕಾರ.
ಓ ನಿನ್ನ ಕಲ್ಲ, ನಾ ಅದನ್ನ ಕೇಳಾಕತ್ತಿಲ್ಲೋ.
ಮತ್ತೆ ಏನು ಸಾವ್ಕಾರ?
ಆಕಿ ಬಾಕಿ.
ಯಪ್ಪ, ನೀವು ಇದಕ್ಕೆ ಗಂಟು ಬಿದ್ದೀರಿ. ಆ ಹೆಣ್ಮಗಳನ್ನ ನೋಡಿದ್ರೆ ಹೇಳೇನ್ರಿ, ಅವನವನ ಅಡ್ಡಿಗ ಕುರಿಯಾಗ ಹೋಗಿ ಕೇಸಿಂದ, ರಾತ್ರಿ ಕುರಿಯಾಗ ಹೋಗಿ ಕೇಸಿಂದ ಅಡ್ಡಾಡಿ ಬಂದ್ರೆ ತ್ವಾಳ ಸೈ ಸನಿಯಕ್ಕೆ ಬರುದಿಲ್ರಿ. ನಿಮ್ಮದಂತ್ರು ಆಕಿ ಮ್ಯಾಲ ಕಣ್ಣು ಹಾಕಿರಿ ಅಂದ್ರೆ ನಿಮ್ಮದು ನಿಮ್ಮ ಮನಿ ರಿನಾನು ಮುಗೀತಿ, ಭೂಮಿ ರಿನಾನು ಮುಗೀತಿ ತಿಳ್ಕೊಂಬಿಡಿ ಸಾವ್ಕಾರ. ಇದನ್ನ ಸಾವ್ಕಾರ, ಇಂಥ ವಿಷಯಕ್ಕೆ ಬಂದ್ರ ಆಕೆ ಒಣಕಿ ಒಬ್ಬವ ಕಿತ್ತೂರು ಚೆನ್ನಮ್ಮ ಇದ್ದಂಗ್ರಿ ಆಕಿ. ಗೌಡ್ರ, ನೀವು ಯಾರ ತಂಟೆಕರ ಹೋಗ್ರಿ, ಆಕಿ ತಂಟೆಕ್ ಹೋದ್ರಿ ಅಂದ್ರೆ ನೀವು ಸತ್ರಿ. ನೀವು ಭೂಮಿ ಮ್ಯಾಲ ಇರುದ ವಾಚಕ.
ನಾ ಎಟ್ಟು ಹೇಳ್ತೀನಿ ಅಟ್ಟು ಕೇಳ. ಆಕಿ ಏನೇ ಇರ್ಲಿಕ್ಕೆ ಹೆಂಗ ಇರ್ಲಿಕ್ಕೆ ಬರ್ರಿ. ಉಳ್ದ ಕೆಟ್ಟ ಜೀವನ ಮಾತಾಡಬೇಡ. ಆಕಿ ಗಂಡ ಯಾರಂದಿ? ಹಾಂ, ಟಪ್ರಿ ಟಪ್ರಿ ಟಪ್ರಿ.
ಹ್ಞೂ, ಟಪ್ರೆ.
ಅವ್ನು ಕರ್ಕೊಂಬ. ಉಳ್ದಿದ್ದೇನು ಮಾತಾಡ್ದಿಲ್ಲ, ಸುಮ್ಮ ಹೋಗು. ಆಕಿ ಏನೇ ಇರ್ಲಿಕ್ಕೆ ಆಕಿಗೈತಿ ನನಗೈತಿ. ಹೋಗಿ ಟಪ್ರಿ ಕರ್ಕೊಂಬ, ಹೋಗ್ ಹೋಗ್ ಹೋಗ್. ತಂತು ಹೆಣ್ಮಕ್ಳು ಹೆಂಗದಾಳತ್ತ ಹಿಂಗದಾಳತ್ತ. ನಾ ಅಂದ್ರೆ ಏನು, ನನ್ನ ಇದು ಅಂದ್ರೆ ಏನು?
ನಮಸ್ಕಾರ ಸಾವ್ಕಾರ.
ಹಾಂ ಹಾಂ ಹಾಂ, ಬರ್ಪ ಬಾ.
ಸೊಕ್ಕ ಕರ್ಕೊಂಬ ನೋಡ್ರಿ.
ಅದ ಇವ್ರು ನಿಮ್ಮ ಇವ್ರು ಬಂದಿರ್ರಿ ಆಳ್ ಮನುಷ್ಯರು.
ಹಾಂ ಹಾಂ ಹಾಂ
ಸಾವ್ಕಾರ ಕರ್ದಾರಂದ್ರಿ, ಅದಕ್ಕೆ ಬಂದ್ರಿ ಗೌಡ್ರ.
ಹಾಂ ಹಾಂ. ಅಂದ್ರೆ ನಮ್ಮ ಮಗಳದು ನಾಳೆ ಉಗಾದಿಗೆ ಲಗ್ನ ಐತಿ.
ಹಿರಿ ಮಗಳದ್ರಿ?
ಹಾಂ ಹಾಂ ಹಾಂ, ಹಿರಿ ಮಗಳದ ಲಗ್ನ ಐತಿ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಒಂದು ಈ ಬೆಳಗ ಉಂಗುರ ಮಾಡಿಸೀನಿ, 10 ತೊಲಿದು.
ಹ್ಞೂ ಉಂಗ್ರಿ?
ಹಾಂ, 10 ತೊಲಿದು ಉಂಗುರ ಮಾಡಿಸೀನಿ. ಅದಕ್ಕೆ ವಜ್ರದ ಹಳ್ಳ ಬೇಕಾಗೈತಿ.
ಈಗ ಉಂಗ್ರ ಒಳಗಿರ್ತದ ಅದು ಅದ್ರದ್ದು?
ಹಾಂ ಹಾಂ, ಹಳ್ಳ.
ಹಾಂ, ಬೆಳ್ಳಗಿರ್ತದ.
ಹಾಂ ರೀ, ಅದು ಬೆಳ್ಳಗಿರ್ತೈತಿಲ್ಲ, ಆ ಹಳ್ಳ ಹುಡ್ಕ್ಯಾಡಕತ್ತೀನಿ, ಒಟ್ಟ ಸಿಗೋಲ್ಲು.
ಹಾಂ ಹಾಂ ಹ್ಞೂ ರೀ.
ಬಿಜಾಪುರ ನೋಡೀನಿ, ಮತ್ತು ಗುಲ್ಬರ್ಗ, ಬೆಳಗಾವ, ಬಾಗಲಕೋಟೆ, ಮೊನ್ನೆ ಬಿದರ್ಕು ಹೋಗಿದ್ನಿ.
ಹ್ಞೂ ಹ್ಞೂ. ನಮ್ಮ ಪತ್ತರ ಅಂಗಡಿ ಮುದ್ಕ ಕೇಳ್ಬೇಕ್ರಲ್ಲ.
ಪತ್ತಾರಣಿ ಮುದುಕು ನಾವು ಕೂಡ ಮೊನ್ನೆ ಬಿದರ್ಕ್ ಹೋಗಿದ್ದೇವ, ಸಿಗ್ಲಿಲ್ಲ. ಅವ್ನು ಮುದುಕುನೇ ಏನು ಹೇಳ್ದ, ನಮ್ಮ ಕುರಿಕಾಯಿ ಟಪ್ರಿಯಾರಿ, ಕುರಿಕಾಯಿ ಟಪ್ರಿಯ ಇಂಥದ್ರಾಗ ಮಾಶಾಣಿ, ಅವ್ಗೆ ಹೇಳ್ರಿ ನೀವು, ಒಟ್ಟ ಒಂದು 8 ತಿಂದಾಗ ನಿಮ್ಗೆ ವಜ್ರದ ಹಳ್ಳ ತಂದು ಕೊಡ್ತಾನೆ ಅಂತ ಹೇಳ್ದವ.
ಹ್ಞೂ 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 ರೀ. ಹ್ಞೂ ರೀ.
ಅದಕ್ಕೆ ಅದು ಕೇಳಿ ಅದನ್ನು ತರ್ಲಾಕ ನೀನು ಕಳಿಸ್ಬೇಕಂತೇಳಿ ನಮ್ಮ ಗುಮಾಸ್ತನ ಕೊಟ್ಟು ನೀನು ಕಳಿಸಿದ್ನ.
ಆ ವಜ್ರದ ಹಳ್ಳ ತರಕ ನಂಗೆ ಹೋಗ್ಬೇಕ್ರಿ ಈಗ.
ಒಟ್ಟ ಯಾವುದೋ ಪರಿಸ್ಥಿತಿ ಇದ್ರೂ ನಿನ್ನೂ ಹತ್ತು ತೆಗ್ದ ಒತ್ತಿ ಇಡು, ಯಾಕಂದ್ರೆ ಇದು ಮದ್ವೆ ಕೆಲಸ ಐತಿ, ಬಿಡಾಕ ಬರೋದಿಲ್ಲ.
ಹ್ಞೂ ರೀ. ಹಾಂ, ಕಲ್ಯಾಣ ಕಾರ್ಯ ಕೆಲಸ ರೀ.
ಹಾಂ, ಯಾಕಂದ್ರೆ ನಮ್ಮ ಮಗಳ ಲಗ್ನ ಐತಿ, ನಾವಿಟ್ಟು ಹೇಳಿದ್ರೆ ಯಾರು ಬಿಡಂಗಿಲ್ಲ ನಮ್ದು, ಎಲ್ಲರೂ ನಿಂತು ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ. ಮಾಡ್ತಾರ ಬಿಡ್ರಿ.
ಮತ್ತು ನೀ ಈಗ ಹೋಗಬೇಕು ಅರ್ಜೆಂಟ.
ಆತಾಡ್ರಿ ಬಂದು ನೀವು ಹೇಳಿರಿ ಅಂದ್ರೆ ನಮ್ಮ ನಾರೇ ಹಂಗೆ ಒಲ್ಲೆ ಬರ್ತ್ರಿ.
ಇನ್ನೊಂದು ಕಂಡೀಷನ, ಅದು ತಗೊಂಡ ಬರ್ಬೇಕು ನೀ ಊರಿಗೆ, ತಗೊಂಡ ನಾನು ಕಾಣ್ಬೇಕು ನೀ, ಆಟೋತಕ ಹಂಗೆ ಬರಬಾರ್ದ.
ಹ್ಞೂ ರೀ.
ಇವತ್ತು 4 ದಿನ ಹೋಲಿ, 8 ದಿನ ಹೋಲಿ, 15 ದಿನ ಹೋಲಿ, ತಿಂಗಳು ಹೋಲಿ, ಒಟ್ಟು ಉಗಾದಿ ಒಳಗೆ ಆ ವಜ್ರದ ಹಳ್ಳ ನೀನು ತರಬೇಕು.
ಒಟ್ಟು ತರ್ತೀನಲ್ರಿ ಗೌಡ್ರ.
ತರ್ತಿಲ್ಲ? ಈ ಸದ್ಯ ಹೋಗೇ ಬಿಡ್ಬೇಕು ನೀ, ಇವತ್ತು ನಿಂದ್ರಬಾರ್ದ.
ಹಿಂಗ್ರಿ
ಇವತ್ತು ಹೋಗೇ ಬಿಡ್ಬೇಕು ನೀ. ಈಗ ಒಂದು ಕೆಲಸ ಮಾಡ, ಈಗ ನಿನಗೆ ಚೆಕ್ ಬರೆದು ಕೊಡ್ತಿದ್ನಿ, ನಿನಗದು ತಿಳಿಯಂಗಿಲ್ಲ, ಅದು ನಿನಗೆ ಪೇ ಆಗಂಗಿಲ್ಲ.
ಗೌಡ್ರ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹೇಳಿ ಸಕರ್.
ಗುಮಾಸ್ತ ಒಂದು ಕೆಲಸ ಮಾಡ, ಈಗ ಅಲ್ಲಿ ನಮ್ದು ಕಬ್ಬಿನ ಫ್ಯಾಕ್ಟ್ರಿ ಆಫೀಸ್ ಐತ್ಲ, ಆ ಆಫೀಸ್ ಕರ್ಕೊಂಡೋಗು, ಅಲ್ಲಿ ನನ್ನ ಹೆಸರು ಹೇಳ.
ಹ್ಞೂ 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 ಹ್ಞೂ
ಅವ್ರು ಒಂದೇಳೆ 5 ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ಕೊಡ್ಲಿಕ್ಕೆ ನನಗೆ ಫೋನ್ ಹಚ್ಚು, ಅವ್ರಿಗೆ ಹೇಳ್ತಾನೆ 5 ಲಕ್ಷ ರೂಪಾಯಿ ಕೊಡಕ್ಕೆ ಹೇಳ್ತೀನಿ, ಆ 5 ಲಕ್ಷ ರೂಪಾಯಿ ಹಿಂಗೆ ಕೊಟ್ಬಿಡು.
ಹ್ಞೂ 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 ಹಾಂ ಯಾಕೆ
5 ಲಕ್ಷ ರೂಪಾಯಿ ತೊಗೊಂಡೋಗ, ಅದು ಎಷ್ಟು ಹೋಗುತ್ತೆ ಹೇಳಿ.
ಹ್ಞೂ
ನಿಂದ ಏನು ಕಂಡೀಷನ್, ವಜ್ರದ ಹಳ್ಳ ತೊಗೊಂಡ ಊರಿಗೆ ಬರಬೇಕು, ನನಗೆ ಭೇಟಿ ಆಗ್ಬೇಕು.
ಆತಡ್ರಿ.
ಅಷ್ಟೊತ್ತನ ಹಂಗೆ ಬರಾಕ ಬರಬಾರ್ದು.
ಆತ ಆತ ಆತಡ್ರಿ.
ಹಾಂ, ಹೋಗೇ ಬಿಡಿ, ಇವತ್ತು ನಿಂದ್ರಬೇಡ ಊರಾಗ.
ಈಗ ಹೋಗೇ ಬಿಡ್ತೀನಿ.
ಹಾಂ, ಹೋಗಿ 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 ಹೋಗಿ.
ಹಾಂ ನಡಿ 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 ಹೋಗು.
ಹೋಗಲ್ಲ ಮೈ ಆಗಲ್ಲ, ಇಲ್ಲಿ ಬಂದು ನಿಂದಿರ್ತಾನೆ ಇಲ್ಲಿ.
ಕುರಿಗಳು ಸರ್ಬೇಕಾದ್ರೆ ಮುಂದಕ್ಕೆ ಬಿಡ್ಬೇಕಲ್ಲ, ಇಲ್ಲೇ ರೋಡ್ ಮ್ಯಾಗ ತರ್ಕೊಂಡ್ ಕೂತಿ.
ಅಯ್ಯ ನೀನು ಗೊತ್ತಾಕತ್ತಿಲ್ಲ, ಒಂದು ಹೊರೆಯಾಗನ ಹೋಗಿದಿಪ್ಪ ಎದ್ಕಾರ. ನೋಡಿಲ್ ನಾನು ಒಬ್ಬಾಕಿನ ಕುರಿ ಬಿಟ್ಕೊಂಡ್ ಬರ್ಬೇಕಾ? ಬರ್ದ್ ಗೊತ್ತಾಗಲ್ಲ ನೀನು, ಗೊತ್ತಾಗಲ್ಲ ಅಷ್ಟು.
ಬಂದೆ ಆತ. ಹಾ, ಸುಮ್ಮ ನಿಂದ್ರದನ, ಏನಾತ ಹೇಳ.
ದೊಡ್ಡ ಗುದ್ಮುರಿ ಹಿಡಿದು ನಾವು ಹೇಳ ಹೋದ.
ಹೇಳಪ್ಪ, ಅದೆಂತ ಗುದುಮರ್ಗಿ?
ಸಾವ್ಕಾರ ಮಗಳದು ಲಗ್ನ ಐತತ್ತ.
ಹ್ಞೂ, ಆಯ್ದ್ರ ನಾವೇನ್ ಮಾಡಮು?
ಆ ಸಾವ್ಕಾರ ಮಗಳು ಉಂಗುರಿಗೆ ಒಂದು ವಜ್ರ ಬೇಕಾಗೈತ.
ವಜ್ರ?
ಹ್ಮ್.
ಹ್ಞೂ.
ಆ ವಜ್ರ ತಗೊಂಬಾತ ನನಗ ಹೇಳ್ಯಾನ ಸಾವ್ಕಾರ.
ನಿಮಗೆ ಹೇಳ್ಯಾನ?
ಆ ವಜ್ರ ಎಲ್ಲಿ ಸಿಗತೈತಿ ನನಗ ಗೊತ್ತಿಲ್ಲ.
ಅಯ್ಯ, ಇಡೀ ದೇಶನ ಸುತ್ಕ್ಯಾರ ಕುರಿ ಕಾಯ್ತೇವಂತ ನಾವು ಒಂದು ವಜ್ರ ಹುಡ್ಕ ಆಗಲ್ಲ ಏನ್ರಿ ನಿಮಗೆ? ಹೋಗ್ರಿ, ಎಲ್ಲಾರು ತೊಗೊಂಬರೋಗ್ರಿ, ಸಿಗ್ತೈತೇನೋ.
ನಾನ ಹೋಗ್ಬಿಡ್ಲ?
ಮತ್ ನೀವ ಹೋಗಿ ಬರ್ರಿ.
ಇಲ್ಲ, ಮತ್ತೆ ನಾ ಹೋದ್ನಂದ್ರ ಮತ್ತೆ ಇಲ್ಲಿ ಕುರಿಯಾಗ ನೀವು ಒಬ್ಬಗಿನ ಹಾಕಿ ಹೆಂಗ್ ಮಾಡೋದು ಮತ್ತೆ?
ಅಯ್ಯ, ನಾ ಹಂಗಲ್ರಿ, ಇಲ್ಲೇನು ಹುಲಿ ಬರ್ತೈತೆ, ಕಡ್ಡಿ ಬರ್ತೈತಿ, ಏನು ಬರ್ತೈತಿ ಹೇಳ್ರಿ ನಿಮಗೆ? ಅಲ್ರಿ, ನಮ್ಮ ಕುರಿಯಾಗನ ಹುಲಿ ಅಂತ ನಾಯಿಗಳು ಅದಾವ. ಮತ್ತು ನೋಡ್ರಿ, ಇವೆಲ್ಲ ಎಷ್ಟು ಅದಾವ. ಹೆಚ್ಚು ಕಮ್ಮಿ ಆದ್ರೆ ನೋಡ್ರಿ, ಕೈಯಾಗ ಕೊಡ್ಲಿ ಯಾವಾಗಲೂ ಇರ್ತೈತಿ. ಎದಕ್ಕೆ ಹೆದರ್ತೀರಿ ನೀವು? ಆರಾಮ್ ಹೋಗಿ ಬರ್ರಿ ನೀವು, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ ನನ್ನ ಬಗ್ಗೆ. ಏನು ಅನ್ಕೊಂಡಿರಿ ನೀವು? ಯಾವಾರ ಹಾರಾಡಿದ ಅನ್ಕೋ, ಎದಿಗೆ ಒದ್ಕರ್ ಕಚ್ಚಕನ. ಎದಕ್ಕೆ ಹೆದರ್ತೀರಿ ನೀವು? ಬೀರಾವದೇನ್ರಿ ನಾನು?
ಹಿಂಗತಿಯ?
ಹಾ.
ಏ, ನೀಟ್ ಧೈರ್ಯ ಕೊಟ್ರ ಹಂಗಾರ ಹೋಗಿ ಬರ್ತನಂಗ್ರ.
ಆರಾಮ್ ಹೋಗಿ ಬರ್ರಿ ನೀವು. ನಿಮ್ಮ ಹೆಂಡತಿ ಬೀರವ್ವ ಕುರಿನೂ ಕಾಯ್ತಾಳ, ಎಲ್ಲಾನು ಕಾಯ್ತಾಳ. ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಆರಾಮ್ ಹೋಗಿ ಬರ್ರಿ ನೀವು.
ಆಯ್ತಲ್ಲಂಗ್ರ.
ಹಾಂ, ನಿಮ್ಮ ಯಜಮಾನ ಅದಾನಲ್ಲವ, ಹೇಳ್ಯಾನಲ್ಲ ವಜ್ರ ಹುಡ್ಕೊಂಡು ತೊಗೊಂಬರ್ರಿ ನೀವು.
ತಗೊಂಡ್ ಬರ್ತನ. ಅವನು ಸಾವ್ಕಾರ ಹೇಳ್ಯಾನ, ಆ ವಜ್ರ ಸಿಗುತ್ತಾನ ಬರಬೇಡ ಹೇಳ್ಯಾನ.
ಹಾಂ, ಹೋಗ್ಬರ್ರಿ. ಹಾಂ, ಹೌದಾ?
ಹಾ, ತಗೊಂಡ ಬಾತ್ ಹೇಳ್ಯಾನ.
ನೋಡ್ರಿ, ಅವ ಹೇಳ್ಯಾನಂತೆ ರತ್ತ ಹೋಗಿದ್ರಿ ನೋಡ್ರಿ, ಒಂದ್ ಸ್ವಲ್ಪ ಹುಡುಕ್ಯಾಡ್ರಿ, ಸಿಕ್ತಂತ ತೊಗೊಂಬರ್ರಿ, ಇಲ್ಲ ಅಂದ್ರೆ ಬಂದು ಹೇಳ್ರಿ ಅವಾಗ ಹೊಕ್ಕನ. ಹೋಗ್ರಿ, ಹೊತ್ತಾಕೈತಿನ.
ಆತಳಂಗ್ರ.
ಹಾಂ, ಬಾ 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 ಈ ಕಡೆ.
ಏ ಬಾಯ್ಲೆ, ಇನ್ನೊಂದು ಮಾತ.
ಏನಾತ್ರಿ?
ಈಗ ರಾತ್ರಿ ನೀನು ಒಬ್ಬಕಿನಾಕಿ, ನಾ ಒಂದ್ ಹೇಳುದ್ ಮಾತು ಕೇಳ.
ಹ್ಞೂ. ಹ್ಞೂ, ಏನ್ರಿ?
ರಾತ್ರಿ ಮಕ್ಕೊಳಗ ಒಂದ್ ದಿವ್ಸ ಕಡ್ಲಿ ಬ್ಯಾಳಿ ತಿಂದ ಮಕ್ಕೋ, ನೀರ್ ಕುಡಿಬೇಡ ಮತ್ತ.
ಹ್ಞೂ. ಎದಕ್ಕೆ?
ನಾ ಹೇಳದ್ ಮಾರ.
ಹ್ಞೂ, ಆತಳ್ರಿ.
ಏನ್ ಹೇಳ್ತಾನ?
ಹ್ಞೂ.
ಮತ್ತ ಹಂಗ ಮಕ್ಕೊಂದಿ, ಕಡ್ಲಿ ಬ್ಯಾಳಿ ತಿಂದ ಮಕ್ಕೋ, ಮ್ಯಾಗ ನೀರ್ ಕುಡಿಬೇಡ.
ಹ್ಞೂ ಅಂತ ಹೇಳಿನಿಲ್ಲ. ಆತು.
ಹಾ, ನಡ್ಲನ?
ಹ್ಞೂ, ಹೋಗು, ಹುಷಾರ್ ನೋಡು.
ಹಾ. ಆತಳಂಗ್ರ, ನೀ ಕುಡಿ ಕಡೆ ಹುಷಾರ.
ಹ್ಞೂ, ಆತಾತು. ಬಾ. ಊಟಂತೂ ಆರಾಮಾತು. ಕುರಿ ಎಲ್ಲ ದಡ್ಡಿ ಹಾಕೀನಿ, ಮರಿಗಳು ಒಳಗೆ ಹಾಕೀನಿ. ಆರಾಮ್ ಮುಕ್ಕೊಂಡ್ರಾತೀನಿ.
ನನ್ನ ಗಂಡ ಕಡ್ಲಿ ಕಾಳು ತಿಂದ ನೀರು ಕುಡಿದ ಮಕ್ಕೊಂಡಿದ್ದಲ್ಲ, ಹಿಂಗ್ಯಾಕೆ ಅಂದಿದ್ದ ಇವ? ಏನಾರ ಹೇಳವಲ್ಲ ಕರೆ ಬಿಡು, ಆದ್ರೆ ನಾನು ಚಲೋಕನ ಹೇಳ್ತಾನೆ, ನನ್ನ ಕೆಟ್ಟಕ್ಕಂತ ಏನು ಹೇಳಂಗಿಲ್ಲ. ಅವ ಹೇಳ್ಯಾನಂದ್ರೆ ಅವನ ಮಾತು ನಾ ಕೇಳಾಕ ಬೇಕು. ಸರಿ, ಎಲ್ಲಿಟ್ಟೀನಿ ಬ್ಯಾಳಿ? ಇಷ್ಟು ಕಡ್ಲಿ ಕಾಳು ತಿನ್ಬೇಕಾ ನಾನು? ಇಲ್ ಬಿಡು, ನನ್ನ ಗಂಡ ಹೇಳೈತಲ್ಲ, ಅವ ಹೇಳ್ದಂಗೆ ಕೇಳಿದ್ರಾತು. ಯಾವಾಗಲೂ ನಾನು ಚಲೋದಕ್ಕನ ಹೇಳ್ತಿರ್ತ. ಯವ್ವ, ಮರ್ತ ಬಿಟ್ನಲ್ಲ ನಾನು. ನನ್ನ ಗಂಡ ಹೇಳ್ಯಾನ, ಕಡ್ಲಿ ಬ್ಯಾಳಿ ತಿಂದ್ಮ್ಯಾಗ ನೀರು ಕುಡ್ದ ಹಂಗೆ ಮಕ್ಕೋಬೇಕಂತ ಕ್ಯಾರ ಹೇಳಿ. ನನ್ನ ಗಂಡನ ಮಾತು ನಾ ಚಾಚೂ ತಪ್ಪ ಪಾಲಿಸ್ತೇನೆ. ಅಂದ್ರೆ ನೀರು ಕುಡಿಬಾರ್ದು ನಾ. ಈಗ ಕಡ್ಲಿ ಬ್ಯಾಳಿ ಅಂತ ಅಟ್ಟು ಕಲಾಸ್ ಮಾಡೀನಿ, ಈಗ ನೀರು ಕುಡಿದ ಗಪ್ ಗರ್ದು ಮಕ್ಕೊಂಬಿಡ್ತೀನಿ.